Akashvani Mangalore. Krithisampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ. ಇಂದಿನ ವಿಷಯ ಅಣ್ಣಾಜಿಯ ಸೌಂದರ ವಿಳಾಸ. ಪ್ರಸ್ತುತಿ ಮೀರಾ ಕಾರಂತ್.
16ನೇ ಶತಮಾನದಲ್ಲಿ ದಾಸ ಸಾಹಿತ್ಯದ ಮೂಲಕ ವೈಷ್ಣವ ಧರ್ಮ ತನ್ನ ಉಚ್ಛಾಯ ಸ್ಥಿತಿಯಲ್ಲಿ ಇದ್ದ ಕಾಲದಲ್ಲಿ ವೀರಶೈವ ಪರಂಪರೆಯನ್ನು ಉಳಿಸಿಕೊಂಡು ಬಂದ ಕವಿಗಳಲ್ಲಿ ಅಣ್ಣಾಜಿಯೂ ಒಬ್ಬ. 12ನೇ ಶತಮಾನದಲ್ಲಿ ಕವಿ ಹರಿಹರನು ರಗಳಯ ಛಂದಸ್ಸಿನಲ್ಲಿ ಬರೆದ ಕಥೆಯನ್ನು ಅಣ್ಣಾಜಿ ತನ್ನ ಏಕೈಕ ಕೃತಿಯಾದ ಸೌಂದರ ವಿಲಾಸದಲ್ಲಿ ವಾರ್ಧಕ ಷಟ್ಪದಿಯಲ್ಲಿ ಬರೆದಿದ್ದಾನೆ. ಸೌಂದರ ವಿಲಾಸ ಮೂಲತಃ ನಂಬಿಯಣ್ಣನ ಕಥೆ. ಈ ಕಥೆಯಲ್ಲಿ ಮುಖ್ಯವಾಗಿ 4 ಹಂತದ ಕಥಾನಕವಿದೆ. ಅದರಲ್ಲಿ ಕೈಲಾಸದ ವಿವರಗಳು, ನಂಬಿಯಣ್ಣನ ಬಾಲ್ಯ ಮತ್ತು ಅವನ ಅಲೌಕಿಕ ಶಕ್ತಿಗಳು, ನಂಬಿಯಣ್ಣನ ಯೌವನ ಮತ್ತು ಮೋಹ, ಕೊನೆಯದಾಗಿ ಅವನಿಗೆ ಒದಗುವ ಶಿವಜ್ಞಾನ. ಕೈಲಾಸದಲ್ಲಿ ಗಂಧರ್ವರಿಗೆಲ್ಲ ಹೂ ಹಂಚುವ ಕಾರ್ಯ ಮಾಡುತ್ತಿದ್ದ ಪುಷ್ಪದತ್ತ ಪಾರ್ವತಿಯ ಸಿರಿಮುಡಿಗೆ ಹೂ ತರುವ ಇಬ್ಬರು ವಿಲಾಸಿನಿಯರನ್ನು ಕಂಡು ಮೋಹಿಸುತ್ತಾನೆ. ಅವರೂ ಪುಷ್ಪದತ್ತನ ಮೇಲೆ ಮೋಹಿತರಾಗುತ್ತಾರೆ. ಇವರ ಮನಸ್ಸನ್ನು ಅರಿತ ಶಿವಪಾರ್ವತಿಯರು ಭೂಲೋಕಕ್ಕೆ ಹೋಗಿ ನಿಮ್ಮ ಮನೋರಥವನ್ನು ಪೂರೈಸಿಕೊಂಡು ಬನ್ನಿ ಎಂದು ಆಜ್ಞಾಪಿಸುತ್ತಾರೆ. ಅಂತೆಯೇ ಪುಷ್ಪದತ್ತ ತಿರುವಾಯೂರಿನ ಜಡೆಯ ನಾಯನಾರ್ ಮತ್ತು ಯಸ್ಯಜ್ಞಾನ ದೇವಿಯ ಮಗ ನಂಬಿಯಣ್ಣನಾಗಿಯೂ, ಕೈಲಾಸದಲ್ಲಿ ಅವನಿಂದ ಮೋಹಿತರಾದ ಗಿರಿಜೆಯ ಸೇವಕಿಯರು ತಿರುವಾಯೂರು ಮತ್ತು ತಿರುಪತ್ರಿಯೂರಿನಲ್ಲಿ ಪರವೇನಾಚಿ ಮತ್ತು ಸಂಕಲಿನಾಚಿಯಾಗಿಯೂ ಅವತರಿಸುವರು. ಶಿವನನ್ನು ನಂಬಿ ಜನಿಸಿದ ಮಗುವಿಗೆ ನಂಬಿ ಎಂದೇ ನಾಮಕರಣ ಮಾಡುತ್ತಾರೆ. ಇವನ ಪ್ರಭಾವಲಯ ಎಷ್ಟಿತ್ತು ಅಂದರೆ, ಮದ ಹಿಡಿದ ಪಟ್ಟದ ಆನೆ ಮದವೇರಿ ದಿಕ್ಕುಗೆಟ್ಟು ಎಲ್ಲವನ್ನು ಪುಡಿಗಟ್ಟಿ ಬರುತ್ತಿರುವಾಗ ಮಕ್ಕಳಾಟದ ಗಾಡಿಯಲ್ಲಿ ಗಾಂಭೀರ್ಯದಿಂದ ರಾಜನಂತೆ ಕುಳಿತ ಬಾಲಕ ನಂಬಿಯಣ್ಣನಿಗೆ ಪ್ರದಕ್ಷಿಣೆ ಹಾಕಿ ನಮಿಸಿ ಸಾತ್ವಿಕವಾಗಿ ಬಿಡುತ್ತದೆ. ಈ ದೃಶ್ಯ ಕಂಡ ಊರಿನ ದೊರೆಗಳು ನಂಬಿಯಣ್ಣ ಕಾರಣೀಕ ಪುರುಷನೆಂದು ತಿಳಿದು ಅವನ ತಂದೆ ತಾಯಿಗಳನ್ನು ಒಲಿಸಿ ಅವನಿಗೆ ಸೌಂದರ ಪೆರುಮಾಳೆ ಎಂದು ನಾಮಕರಣ ಮಾಡಿ ಅವನನ್ನು ತನ್ನ ಸ್ವಂತ ಮಗನಂತೆ ಸಾಕುತ್ತಾನೆ. ಸೌಂದರ ವಿಲಾಸ ಕೃತಿಯ ಮುಂದಿನ ಭಾಗದಲ್ಲಿ ಕವಿ ಸೌಂದರನ ಪತ್ನಿಯಾದ ಪರವೆಯನ್ನು ವರ್ಣಿಸುತ್ತಾ, ಸ್ತ್ರೀ ಎಂದರೆ ಕಲ್ಪಲತೆ, ಮಧುಕರ ಮುಟ್ಟದ ಹೂವು, ಮನಸ್ಸಿಜನ ಖಡ್ಗ ಎಂದು ವರ್ಣಿಸುತ್ತಾನೆ. ಮುಂಬರುವ ಪದ್ಯಗಳಲ್ಲಿ ಭೋಜನ ಕ್ರಮದ ವಿವರಗಳೂ ಕಂಡುಬರುತ್ತವೆ. ಕಟ್ಟೋಗರಗಳು ಕಲಸೋಗರವು ಪಾಯಸವು ನಿಟ್ಟಿಸಲು ಗೋಮೇಧಿಕದ ಸಾರವೆಂದೆನಿಸಿ ಬಟ್ಟ ಬಟ್ಟಲೊಳು ತುಂಬೆಸೆವ ಪಲ್ಯೋಘೃತವು ಹೆರೆದುಪ್ಪ ದಕ್ಕಿದುಪ್ಪ ಮುಟ್ಟಿ ಬೊಟ್ಟಿಡುವಂತೆ ಕಾಸಿರ್ದ ಚಿನಿಪಾಲು ಪೊಟ್ಟಿನೊಳೆ ಪಸುರಡಗತಿರ್ದ ಉಪ್ಪಿನಕಾಯಿ ಕಟ್ಟಳೆಯ ಲವಣಾಮ್ಲದಿಂದಾದ ಶಾಖ ಮುಂತಾದ ಊಟವ ತಂದರು ಎನ್ನುತ್ತಾನೆ.
ಮುಂದೆ ನಂಬಿಯಣ್ಣನು ತನ್ನ ಅರಮನೆ ವೈಭವಗಳ ಭ್ರಮೆಯನ್ನು ಕಳಚಿ ಮತ್ತೆ ಕೈಲಾಸವನ್ನು ಸೇರುತ್ತಾನೆ. ಒಟ್ಟಿನಲ್ಲಿ ಅಣ್ಣಾಜಿ ವಿರಚಿತ ಸೌಂದರವಿಳಾಸ ಕೃತಿಯಲ್ಲಿ ಮನುಷ್ಯ ತನ್ನೆಲ್ಲ ಮೋಹದ ಕೊನೆಯಲ್ಲಿ ಆಧ್ಯಾತ್ಮದೆಡೆಗೆ ಬರಲೇಬೇಕು ಎಂಬ ಸಂದೇಶವನ್ನು ನೀಡುತ್ತಾನೆ. ಎಷ್ಟೇ ವೈಭವದ ಸಂಗತಿಗಳನ್ನು ಕಥೆಯ ಆರಂಭದಲ್ಲಿ ಬಿತ್ತರಿಸಿದರೂ ಕೊನೆಗೆ ಶಿವನ ಸಾನ್ನಿಧ್ಯವೇ ಅಂತಿಮ ಎಂಬ ಸಾರ್ವಕಾಲಿಕ ಸತ್ಯವನ್ನು ಈ ಕೃತಿಯು ಬಿತ್ತರಿಸುತ್ತದೆ.
ಇದುವರೆಗೆ Krithisampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ ಕೇಳಿದಿರಿ. ಇಂದಿನ ವಿಷಯ ಅಣ್ಣಾಜಿಯ ಸೌಂದರ ವಿಳಾಸ. ಪ್ರಸ್ತುತಿ ಮೀರಾ ಕಾರಂತ್. ಕಾರ್ಯಕ್ರಮ ನಿರ್ಮಾಣ Suryanarayana Bhat PS.